ಈ ಸೃಷ್ಟಿಯಲ್ಲಿರುವ ಎಲ್ಲಾ ಜೀವಿಗಳು, ಮಾನವರು, ಪ್ರಾಣಿಗಳು, ಋಷಿಗಳು, ರಾಜರು, ದೇವತೆಗಳು, ಅಸುರರು, ಇವರ ಮೂಲ ಒಂದೇ ಎಂದು ಹೇಳಿದರೆ ನಂಬುತ್ತೀರಾ? ಒಬ್ಬ ಋಷಿಯ ತಪಸ್ಸಿನಿಂದ ಬ್ರಹ್ಮಾಂಡವೇ ಕಂಪಿಸಿದರೆ ಏನಾಗುತ್ತದೆ? 10,000 ವರ್ಷಗಳ ಮೌನ, ಅಚಲ ಧ್ಯಾನ ಮತ್ತು ಆ ಮೌನಕ್ಕೆ ಸ್ಪಂದಿಸಿದ ಭಗವಂತ. ಇದು ಕೇವಲ ತಪಸ್ಸಿನ ಕಥೆಯಲ್ಲ, ಇದು ರಾಜಮಹಲವನ್ನು ತ್ಯಜಿಸಿ ಆಶ್ರಮ ಜೀವನವನ್ನು ಆರಿಸಿಕೊಂಡ ಒಬ್ಬ ರಾಜಕುಮಾರಿಯ ಕಥೆ. ಅವಳಿಂದ ಜನಿಸಿದವರು ಸಾಮಾನ್ಯ ಪುತ್ರಿಯರಲ್ಲ, ಅವರು ಸೃಷ್ಟಿಯ 9 ತಾಯಂದಿರು. ಅವರ ಮೂಲಕವೇ ಮಾನವ ವಂಶ, ಋಷಿ ಪರಂಪರೆ, ದೇವತೆಗಳು, ಅಸುರರು, ಪ್ರಾಣಿ ಜಗತ್ತು ಎಲ್ಲವೂ ವಿಸ್ತಾರವಾಯಿತು. ಮತ್ತು ಅಂತಿಮವಾಗಿ ಯುದ್ಧಕ್ಕಾಗಿಯಲ್ಲ, ವಿಜಯಕ್ಕಾಗಿಯಲ್ಲ, ಜ್ಞಾನಕ್ಕಾಗಿ ಭಗವಂತನೇ ಅವತರಿಸಿದನು. ಇದು Kardama ಋಷಿಯ ತಪಸ್ಸಿನ ಕಥೆ. ಇದು ದೇವಹೂತಿಯ ಶರಣಾಗತಿಯ ಕಥೆ. ಇದು ಭಗವಾನ್ ಕಪಿಲನ ಮೂಲಕ ಮುಕ್ತಿಯ ಮಾರ್ಗವನ್ನು ತೋರಿಸಿದ ಶಾಶ್ವತ ಸತ್ಯ. ಈ ಕಥೆಯನ್ನು ಕೊನೆಯವರೆಗೂ ಕೇಳಿ, ಏಕೆಂದರೆ ಇದು ಕೇವಲ ಪುರಾಣವಲ್ಲ, ಇದು ಸೃಷ್ಟಿಯ ರಹಸ್ಯ.
ನೀವು ಪ್ರಾಚೀನ ಜ್ಞಾನವನ್ನು, ಪುರಾಣ ಕಥೆಗಳನ್ನು ಮತ್ತು ದಿವ್ಯ ತತ್ವವನ್ನು ಪ್ರೀತಿಸುತ್ತಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೊನೆಯವರೆಗೂ ನಮ್ಮೊಂದಿಗಿರಿರಿ, ಏಕೆಂದರೆ ಈ ಕಥೆ ಜೀವನವನ್ನು ನಾವು ನೋಡುವ ದೃಷ್ಟಿಕೋನವನ್ನೇ ಪರಿವರ್ತಿಸುತ್ತದೆ.
ಬ್ರಹ್ಮಾಂಡವು ಇನ್ನೂ ತನ್ನ ಸ್ವರೂಪವನ್ನು ಸಂಪೂರ್ಣವಾಗಿ ಅರಿಯದ ಕಾಲದಲ್ಲಿ ಸೃಷ್ಟಿ ವಿಶಾಲವಾಗಿದ್ದರೂ ಜೀವಿಗಳ ವಿಸ್ತಾರ ಅಪೂರ್ಣವಾಗಿತ್ತು. ವಿಷ್ಣುವಿನ ನಾಭಿಯಿಂದ ಉದ್ಭವಿಸಿದ ಕಮಲದ ಮೇಲೆ ಜನಿಸಿದ ಬ್ರಹ್ಮದೇವರು ಲೋಕಗಳು, ಪಂಚಭೂತಗಳು, ದಿಕ್ಕುಗಳು ಮತ್ತು ಕಾಲವನ್ನು ಸೃಷ್ಟಿಸಿದರು. ಆದರೂ ಸೃಷ್ಟಿಗೆ ನಿರಂತರತೆ ಬೇಕಿತ್ತು. ವಂಶ, ಪರಂಪರೆ ಮತ್ತು ಜೀವನದ ಹರಿವು ಅಗತ್ಯವಿತ್ತು. ಆ ಕಾರಣದಿಂದ ಬ್ರಹ್ಮನು ತನ್ನದೇ ದೇಹದಿಂದ ಮಹಾತ್ಮರನ್ನು ಸೃಷ್ಟಿಸಿದನು. ಅವರು ಪ್ರಜಾಪತಿಗಳು ಎಂದು ಪ್ರಸಿದ್ಧರಾದರು. ಸೃಷ್ಟಿಯ ವಿಸ್ತಾರ ಅವರ ಕರ್ತವ್ಯವಾಗಿತ್ತು. ಆ ಪ್ರಜಾಪತಿಗಳಲ್ಲಿ ಒಬ್ಬನು ತಪಸ್ಸಿನ ಮೂರ್ತರೂಪ, ವೈರಾಗ್ಯದ ಪ್ರತೀಕ Kardama ಮುನಿ. ಬ್ರಹ್ಮನಿಂದ ನೇರವಾಗಿ ಜನಿಸಿದ Kardama ನು ಅಸಾಧಾರಣ ಯೋಗಶಕ್ತಿ, ಶುದ್ಧ ಮನಸ್ಸು ಮತ್ತು ಆಳವಾದ ಜ್ಞಾನವನ್ನು ಹೊಂದಿದ್ದನು. ಅವನಿಗೆ ಭೋಗಗಳ ಮೇಲೆ ಆಸಕ್ತಿ ಇರಲಿಲ್ಲ. ತಂದೆಯ ಆಜ್ಞೆಯೇ ಅವನ ಜೀವನದ ಧ್ಯೇಯವಾಗಿತ್ತು.
ಬ್ರಹ್ಮನು ಕರ್ದಮನಿಗೆ ಆಜ್ಞಾಪಿಸಿದನು, ನಿನ್ನ ಮೂಲಕ ಸೃಷ್ಟಿ ವಿಸ್ತರಿಸಬೇಕು, ಆದರೆ ಅದು ಕೇವಲ ಶ್ರಮದಿಂದ ಸಾಧ್ಯವಿಲ್ಲ. ದೈವೀ ಅನುಗ್ರಹದಿಂದಲೇ ಈ ಕಾರ್ಯ ನೆರವೇರುತ್ತದೆ. ಈ ಆಜ್ಞೆಯನ್ನು ಶಿರಸಾವಹಿಸಿದ Kardama ಮುನಿ ಒಂಟಿತನವನ್ನು ಆಯ್ದುಕೊಂಡು ನದೀ ತೀರದ ಶಾಂತ ಸ್ಥಳದಲ್ಲಿ ತೀವ್ರ ತಪಸ್ಸಿಗೆ ಕುಳಿತನು. ಸತ್ಯಯುಗದಲ್ಲಿ ಮಾನವನ ಆಯುಷ್ಯ 1,00,000 ವರ್ಷಗಳು. ಆದರೆ ಕರ್ದಮನು 10,000 ವರ್ಷಗಳನ್ನು ಒಂದೇ ಧ್ಯಾನಕ್ಕೆ ಅರ್ಪಿಸಿದನು. ಋತುಗಳು ಬದಲಾಗಿದವು, ಸೂರ್ಯ ಮತ್ತು ಚಂದ್ರ ತಮ್ಮ ಪಥದಲ್ಲಿ ಸಂಚರಿಸಿದರು. ಗಾಳಿ, ಮಳೆ, ಮೌನ ಎಲ್ಲವೂ ಅವನನ್ನು ಸ್ಪರ್ಶಿಸಿತು. ಆದರೆ Kardama ಮುನಿ ಅಚಲವಾಗಿದ್ದನು. ಅವನ ಪ್ರಾಣಶಕ್ತಿ ಶುದ್ಧಗೊಂಡಿತು, ಇಂದ್ರಿಯಗಳು ಲೀನವಾದವು, ಮನಸ್ಸು ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ಸ್ಥಿರವಾಯಿತು. ಈ ತಪಸ್ಸಿನಿಂದ ಸಂತೃಪ್ತನಾದ ಭಗವಾನ್ ವಿಷ್ಣು 4 ಭುಜಗಳೊಂದಿಗೆ ಗರುಡನ ಮೇಲೆ ಆಕಾಶದಲ್ಲಿ ಪ್ರತ್ಯಕ್ಷನಾದನು. ಗರುಡನ ರೆಕ್ಕೆಗಳ ಚಲನೆಯಿಂದ ಸಾಮವೇದದ ನಾದ ಆಕಾಶವನ್ನು ತುಂಬಿತು. Kardama ಮುನಿ ಆನಂದಭರಿತನಾಗಿ ಭಗವಂತನ ದರ್ಶನದಿಂದ ತಲ್ಲೀನನಾದನು. ವಿಷ್ಣು ಹೇಳಿದರು, Kardama, ನಿನ್ನ ತಪಸ್ಸಿನ ಉದ್ದೇಶ ನನಗೆ ತಿಳಿದಿದೆ. ಸ್ವಯಂಭುವ ಮನು ಎಂಬ ಭೂಪತಿ ತನ್ನ ಪುತ್ರಿ ದೇವಹೂತಿಯನ್ನು ನಿನಗೆ ವಿವಾಹಕ್ಕಾಗಿ ಕರೆದುಕೊಂಡು ಬರಲಿದ್ದಾನೆ. ಅವಳಿಂದ ನಿನಗೆ 9 ಪುತ್ರಿಯರು ಜನಿಸುವರು. ಅವರು ಸೃಷ್ಟಿಯ ತಾಯಂದಿರಾಗುವರು ಮತ್ತು ನಾನು ಸ್ವತಃ ಕಪಿಲನಾಗಿ ನಿನ್ನ ಮಗನಾಗಿ ಅವತರಿಸುವೆ.
Listen closely, great sage, for the truths I reveal are eternal.
ನಿನ್ನ ಕರ್ತವ್ಯಗಳನ್ನು ನೆರವೇರಿಸಿ ನೀನು ಖಂಡಿತ ಮೋಕ್ಷವನ್ನು ಪಡೆಯುವೆ. ಇದನ್ನು ಹೇಳಿ ವಿಷ್ಣು ಗರುಡನೊಂದಿಗೆ ವೈಕುಂಠಕ್ಕೆ ತೆರಳಿದನು. ಭಗವಂತನ ಆನಂದಾಶ್ರುಗಳು ನೆಲಕ್ಕೆ ಬಿದ್ದು ಅಲ್ಲಿ ಒಂದು ಪುಣ್ಯ ಸರೋವರ ನಿರ್ಮಾಣವಾಯಿತು. ಅದು ಬಿಂದು ಸರೋವರ ಎಂದು ಪ್ರಸಿದ್ಧವಾಯಿತು. ಕಾಲಕ್ರಮದಲ್ಲಿ ಸ್ವಯಂಭುವ ಮನು ತನ್ನ ಪತ್ನಿ ಮತ್ತು ಕಮಲನೇತ್ರಿಯಾದ ದೇವಹೂತಿಯೊಂದಿಗೆ ಕರ್ದಮನ ಆಶ್ರಮಕ್ಕೆ ಬಂದನು. ದೇವಹೂತಿ ರಾಜಮನೆತನದಲ್ಲಿ ಬೆಳೆದಿದ್ದರೂ ತಪಸ್ವಿಯ ಜೀವನವನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸಲು ಸಿದ್ಧಳಾಗಿದ್ದಳು. ವೈದಿಕ ವಿಧಿಗಳೊಂದಿಗೆ Kardama ಮುನಿ ಮತ್ತು ದೇವಹೂತಿಯ ವಿವಾಹ ನೆರವೇರಿತು. ಮನು ತನ್ನ ಕರ್ತವ್ಯವನ್ನು ಪೂರ್ಣಗೊಳಿಸಿ ಬರ್ಹಿಷ್ಮತಿ ನಗರಕ್ಕೆ ಮರಳಿದನು. ಆ ನಗರ ಸದಾ ಸಮೃದ್ಧಿಯಿಂದ ತುಂಬಿತ್ತು. ವಿವಾಹದ ನಂತರ ದೇವಹೂತಿ ಯಾವುದೇ ಅಸಮಾಧಾನವಿಲ್ಲದೆ ಆಶ್ರಮ ಜೀವನವನ್ನು ಅಳವಡಿಸಿಕೊಂಡಳು. ಮರದ ತೊಗಟೆಯ ವಸ್ತ್ರ, ನೆಲವೇ ಹಾಸಿಗೆ, ಹಣ್ಣು ಮತ್ತು ಮೂಲವೇ ಆಹಾರ.
ಅವಳು ತನ್ನ ದೇಹದ ಬಗ್ಗೆ ಕಾಳಜಿ ವಹಿಸಲಿಲ್ಲ, ಆದರೆ ಸೇವೆಯಲ್ಲಿ ಸಂಪೂರ್ಣ ಲೀನಳಾದಳು. ಅವಳ ದೇಹ ಕ್ಷೀಣಿಸಿದರೂ ಭಕ್ತಿ ಪ್ರಖರಗೊಂಡಿತು. ಇದನ್ನು ಕಂಡ Kardama ಮುನಿ ಅವಳ ಮೇಲೆ ಕರುಣೆ ತೋರಿ ಒಂದು ವರವನ್ನು ನೀಡಲು ಸಿದ್ಧನಾದನು. ದೇವಹೂತಿ ಸಂತಾನ ಮತ್ತು ಅವರಿಗೆ ಯೋಗ್ಯವಾದ ವಾಸಸ್ಥಳವನ್ನು ಬಯಸಿದಳು. ಆ ಕ್ಷಣದಲ್ಲೇ ಕರ್ದಮನು ತನ್ನ ಯೋಗಶಕ್ತಿಯಿಂದ ಒಂದು ದಿವ್ಯ ವಿಮಾನ ಮಹಲನ್ನು ಸೃಷ್ಟಿಸಿದನು. ಅದು ಸ್ವರ್ಗದಂತೆ ಪ್ರಕಾಶಮಾನವಾಗಿತ್ತು. ಅವನು ದೇವಹೂತಿಯನ್ನು ಬಿಂದು ಸರೋವರದಲ್ಲಿ ಸ್ನಾನ ಮಾಡಲು ಕಳುಹಿಸಿದನು. ಅವಳು ಒಳಗೆ ಹೋದಾಗ ಜಟಾಧಾರಿ ದೀನ ಸ್ಥಿತಿಯಲ್ಲಿದ್ದಳು. ಆದರೆ ಹೊರಬಂದಾಗ ದೇವತೆಯಂತೆಯೇ ಪ್ರಕಾಶಿಸುತ್ತಿದ್ದಳು. ಅವಳ ಜೊತೆಗೆ ಅನೇಕ ದಾಸಿಯರೂ ಇದ್ದರು. Kardama ಮುನಿ ಅವಳ ಸೌಂದರ್ಯದಿಂದ ಆಕರ್ಷಿತನಾಗಿ ವಿಮಾನದಲ್ಲಿ ಅವಳೊಂದಿಗೆ ಸೃಷ್ಟಿಯ ಎಲ್ಲಾ ಲೋಕಗಳನ್ನು ಸಂಚರಿಸಿದನು. ನಂದನವನ, ಸ್ವರ್ಗಲೋಕ, ಆಲ್. 100 ದಿವ್ಯ ವರ್ಷಗಳ ಕಾಲ ಅವರು ಗೃಹಸ್ಥ ಜೀವನ ನಡೆಸಿದರು. ನಂತರ ದೇವಹೂತಿ 9 ಸುಂದರ ಪುತ್ರಿಯರನ್ನು ಹೆತ್ತಳು. ಅವರ ಹೆಸರುಗಳು ಕಲಾ, ಅನಸೂಯ, ಶ್ರದ್ಧಾ, ಹವಿರ್ಭೂ, ಗತಿ, ಕ್ರಿಯಾ, ಕಾವ್ಯಮಾತಾ, ಅರುಂಧತಿ ಮತ್ತು ಶಾಂತಿ. ಇದರ ನಂತರ Kardama ಮುನಿ ಸನ್ಯಾಸವನ್ನು ಬಯಸಿದನು. ಆದರೆ ದೇವಹೂತಿ ದುಃಖಿತಳಾದಳು. ಈ ಪುತ್ರಿಯರು ವಿವಾಹವಾಗಿ ಹೋದ ಬಳಿಕ ನನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಪ್ರಾರ್ಥಿಸಿದಳು. ಕರ್ದಮನು ಅವಳನ್ನು ಸಮಾಧಾನಪಡಿಸಿ ಹೇಳಿದನು, ಭಗವಾನ್ ವಿಷ್ಣುವೇ ನಿನ್ನ ಮಗನಾಗಿ ಜನಿಸುವನು. ಹೀಗೆ ಭಗವಾನ್ ಕಪಿಲನು ದೇವಹೂತಿಯ ಗರ್ಭದಲ್ಲಿ ಅವತರಿಸಿದನು. ಈ ದಿವ್ಯ ಘಟನೆಗೆ ಬ್ರಹ್ಮ ಮತ್ತು ಮಹರ್ಷಿಗಳು ಸಾಕ್ಷಿಯಾದರು. ಬ್ರಹ್ಮನ ಆಜ್ಞೆಯಿಂದ 9 ಪುತ್ರಿಯರನ್ನು ಮಹರ್ಷಿಗಳಿಗೆ ವಿವಾಹ ಮಾಡಲಾಯಿತು. ಕಲಾ ಮರೀಚಿಗೆ, ಅನಸೂಯ ಅತ್ರಿಗೆ, ಶ್ರದ್ಧಾ ಅಂಗಿರಸರಿಗೆ, ಹವಿರ್ಭೂ ಪುಲಸ್ತ್ಯರಿಗೆ, ಗತಿ ಪುಲಹರಿಗೆ, ಕ್ರಿಯಾ ಕ್ರತುವಿಗೆ, ಖ್ಯಾತಿ ಭೃಗುವಿಗೆ, ಅರುಂಧತಿ ವಸಿಷ್ಠರಿಗೆ, ಶಾಂತಿ ಅಥರ್ವರಿಗೆ. ಸಂತೃಪ್ತನಾದ Kardama ಮುನಿ ಕಪಿಲನ ಅನುಮತಿ ಪಡೆದು ಅರಣ್ಯಕ್ಕೆ ತೆರಳಿ ಸಮಾಧಿಯಲ್ಲಿ ಲೀನನಾದನು. ಅವನು ಪರಮಪದವನ್ನು ಪಡೆದನು. ದೇವಹೂತಿ ತನ್ನ ಮಗ ಕಪಿಲನ ಬಳಿ ಆತ್ಮಜ್ಞಾನವನ್ನು ಬೇಡಿದಳು. ಕಪಿಲನು ಅವಳಿಗೆ ಸಾಂಖ್ಯತತ್ವವನ್ನು ಉಪದೇಶಿಸಿದನು. ಆ ಜ್ಞಾನದಿಂದ ದೇವಹೂತಿ ಅಜ್ಞಾನ ಬಂಧನದಿಂದ ಮುಕ್ತಳಾದಳು. ನಂತರ ಕಪಿಲನು ಉತ್ತರ ದಿಕ್ಕಿನತ್ತ ಪ್ರಯಾಣ ಮಾಡಿದನು. ದೇವತೆಗಳು, ಅಪ್ಸರಸರು, ಸಾಗರ ಆಲ್ ಅವನನ್ನು ಆರಾಧಿಸಿದರು.
ಗಂಗಾ ಸಾಗರ ಸಂಗಮದಲ್ಲಿ ನೆಲೆಸಿದನೆಂದು ನಂಬಲಾಗಿದೆ. ಇಂದಿಗೂ ಭಗವಾನ್ ಕಪಿಲನು ಸಾಧಕರಿಗೆ ಮುಕ್ತಿಯ ಮಾರ್ಗ ತೋರಿಸುತ್ತಿದ್ದಾನೆ. ಈ ಕಥೆಯನ್ನು ಭಕ್ತಿಯಿಂದ ಕೇಳುವವರು, ಈ ತತ್ವವನ್ನು ಅರಿಯುವವರು ಖಂಡಿತವಾಗಿ ಮೋಕ್ಷಪಥದಲ್ಲಿ ನಡೆಯುತ್ತಾರೆ. ಇದು ಕೇವಲ ಕಥೆಯಲ್ಲ, ಇದು ಶಾಶ್ವತ ಸತ್ಯ.
9 ತಾಯಂದಿರ ಸೃಷ್ಟಿ ಹೀಗಿದೆ. ಕಲಾ ಮತ್ತು ಮರೀಚಿಯಿಂದ ಮಹರ್ಷಿಗಳು ಮತ್ತು ಆಧ್ಯಾತ್ಮಿಕ ಪರಂಪರೆಗಳು ಉದ್ಭವಿಸಿದವು. ಅನಸೂಯ ಮತ್ತು ಅತ್ರಿಯಿಂದ ದಿವ್ಯ ಅವತಾರಗಳು ಮತ್ತು ದೈವಿಕ ಜೀವಿಗಳು ಜನ್ಮ ಪಡೆದವು. ಶ್ರದ್ಧಾ ಮತ್ತು ಅಂಗಿರಸರಿಂದ ಯಾಗ, ಮಂತ್ರ ಮತ್ತು ವೇದೀಯ ಆಚರಣೆಗಳ ಪರಂಪರೆ ಬೆಳೆದಿತು. ಹವಿರ್ಭೂ ಮತ್ತು ಪುಲಸ್ತ್ಯರಿಂದ ಸಂಪತ್ತು ಮತ್ತು ಶಕ್ತಿಯನ್ನು ಹೊಂದಿದ ಮಹಾಜೀವಿಗಳು ಹುಟ್ಟಿದರು. ಗತಿ ಮತ್ತು ಪುಲಹರಿಂದ ಪ್ರಾಣಿಗಳು, ಪಕ್ಷಿಗಳು ಮತ್ತು ಅರಣ್ಯಜೀವ ಜಗತ್ತು ವಿಸ್ತರಿಸಿತು. ಕ್ರಿಯಾ ಮತ್ತು ಕ್ರತುಗಳಿಂದ ಯಜ್ಞಾಧಾರಿತ ಜೀವಿಗಳು ಮತ್ತು ಋತುಕ್ರಮವನ್ನು ಕಾಯುವ ಪರಂಪರೆ ಹುಟ್ಟಿತು. ಕಾವ್ಯಮಾತಾ ಮತ್ತು ಭೃಗುಗಳಿಂದ ಭೌತಬಲವನ್ನು ಪ್ರತಿನಿಧಿಸುವ ಅಸುರವಂಶಗಳು ಉದ್ಭವಿಸಿದವು. ಅರುಂಧತಿ ಮತ್ತು ವಸಿಷ್ಠರಿಂದ ಧರ್ಮಾಧಾರಿತ ಮಾನವ ವಂಶಗಳು ಮತ್ತು ರಾಜವಂಶಗಳು ಬೆಳೆಯಿತು. ಶಾಂತಿ ಮತ್ತು ಅಥರ್ವರಿಂದ ಜ್ಞಾನ, ಚಿಕಿತ್ಸಾ ಮತ್ತು ರಕ್ಷಣಾತ್ಮಕ ಪರಂಪರೆಗಳು ಹುಟ್ಟಿದವು. ಹೀಗೆ ಈ 9 ತಾಯಂದಿರ ಮೂಲಕ ಸೃಷ್ಟಿಯ ಪ್ರತಿಯೊಂದು ರೂಪಕ್ಕೂ ಜನ್ಮ ದೊರೆಯಿತು.
ಇಂದಿನ ಅದ್ಭುತ ಕಥೆ ಮುಗಿಯಿತು. ಪುರಾಣಗಳ ಜ್ಞಾನ ಎಂದೆಂದೂ ಮಾಸುವುದಿಲ್ಲ. ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಇಷ್ಟದ ಭಾಗವನ್ನು ಕಮೆಂಟ್ ಮಾಡಿ. ಪ್ರತಿ ವಾರ ಹೊಸ ಕಥೆಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಶುಭವಾಗಿರಿ.